ನಮಸ್ಕಾರ, ಇದು ಎಂಟಕ್ಕೆ ಎಂಟು, ನಾನು ಶ್ರೀಲಕ್ಷ್ಮಿ ಅಭಿಜಿತ್. ವೀಕ್ಷಕರೇ, ಹಾಲಿನ ದರ ಇವತ್ತು ನಾಲ್ಕು ರೂಪಾಯಿ ಏರಿಕೆ ಆಗಿರೋದ್ರಿಂದ ಪ್ರತಿ ಲೀಟರ್ಗೆ ಕಾಫಿ ಟೀ ಪ್ರಿಯರಿಗೆ ಇದು ಶಾಕ್. ಯಾಕಂತಂದ್ರೆ ಇನ್ಮುಂದೆ ಕಾಫಿ ಟೀ ಗ್ರಾಹಕರ ಬಾಯಿ ಸುಡಲಿದೆ. ಕಾಫಿ ಟೀ ದರದಲ್ಲಿ ಎರಡರಿಂದ ಮೂರು ರೂಪಾಯಿ ಏರಿಕೆ ಆಗುವ ಸಾಧ್ಯತೆ ಇದೆ. ರಿಪಬ್ಲಿಕ್ ಕನ್ನಡಕ್ಕೆ ಆ ಅಧ್ಯಕ್ಷ ಪಿ ಸಿ ರಾವ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಹಾಲ್ ದರ ಏರಿಕೆ ಆಗಿರೋದ್ರಿಂದ ಹೋಟೆಲ್ಗಳಿಗೂ ಕೂಡ ನಷ್ಟ ಉಂಟಾಗತ್ತೆ, ಹಾಗಾಗಿ ಅವರು ದರ ಏರಿಕೆ ಮಾಡಲೇಬೇಕಾಗತ್ತೆ. ಏಪ್ರಿಲ್ ಒಂದನೇ ತಾರೀಕಿನಿಂದಲೇ ಈ ಹೊಸ ದರ ಜಾರಿ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ಹೋಟೆಲ್ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಹೇಳಿಕೆ ಕೊಟ್ಟಿದ್ದಾರೆ.
ಕಳೆದ ಆರು ತಿಂಗಳಿಂದ ಕಾಫಿ ಪುಡಿ ಬೆಲೆ ದಿನದಿಂದ ದಿನಕ್ಕೆ ಏರಿಕೆ ಆಗಿತ್ತು. ಆ ಸಂದರ್ಭದಲ್ಲಿ ಕೆಲವೊಂದು ಹೋಟೆಲ್ಗಳಲ್ಲಿ ಸ್ವಲ್ಪ ಮಟ್ಟಿನ ದರವನ್ನು ಏರಿಸಿರ್ತಾರೆ. ಅಂತ ಹೋಟೆಲ್ನಲ್ಲಿ ಈಗ ತಕ್ಷಣ ಏರಿಸದೇ ಇರಬಹುದು. ಆದರೆ ಬಹಳಷ್ಟು ಹೋಟೆಲ್ಗಳಿಗೆ ಎರಡರಿಂದ ಮೂರು ರೂಪಾಯಿ ಕಾಫಿ ಪುಡಿ ಬೆಲೆ, ಅದರ ಜೊತೆಗೆ ಇವಾಗ ಹಾಲಿನ ಬೆಲೆ ಏರಿರುವುದರಿಂದ ಬೆಲೆ ಏರಿಕೆ ಅನಿವಾರ್ಯವಾಗಲಿದೆ. ಇದು ಯಾವಾಗ ಹಾಲಿನ ಬೆಲೆ ಯಾವಾಗ ಇನ್ಕ್ರೀಸ್ ಆಗುತ್ತಾ? ಮೋಸ್ಟ್ಲಿ ಏಪ್ರಿಲ್ ಒಂದನೇ ತಾರೀಕು ಯುಗಾದಿ ಹಬ್ಬ ಎಲ್ಲ ಮುಗ್ದ ಮೇಲೆನೆ ಸಣ್ಣ ಪ್ರಮಾಣದ ಏರಿಕೆ ಆಗಬಹುದು.
ಅಲ್ಲ, ಏಪ್ರಿಲ್ ಒಂದರಿಂದ ಜಾರಿ ಅಂತ ಹೇಳಿದ್ದಾರೆ.
ಕಳೆದ ಆರು ತಿಂಗಳಿಂದ ಕಾಫಿ ಪುಡಿ.
ಈ ದುಬಾರಿ ದುನಿಯಾದಲ್ಲಿ ಪ್ರತಿಯೊಂದು ವಸ್ತುವು ದುಬಾರಿ ಆಗಿರುವಾಗ ಬದುಕೋದು ಎಷ್ಟು ಕಷ್ಟ, ಅದರಲ್ಲೂ ಮಧ್ಯಮ ವರ್ಗದವರಿಗೆ ಎಷ್ಟು ಹೊರೆ ಆಗಲಿದೆ ಇದು ಅಂತ. ಅದರಲ್ಲೂ ಕಾಂಗ್ರೆಸ್ ಸರ್ಕಾರ ಹಾಲು, ಮಕ್ಕಳು ಕುಡಿಯೋ ಹಾಲಿನ ದರವನ್ನು ಕೂಡ ಏರಿಕೆ ಮಾಡಿ ಜನರಿಗೆ ಶಾಕ್ ಕೊಟ್ಟಿದೆ. ಅಷ್ಟೇ ಅಲ್ಲ, ಒಂದೇ ವರ್ಷದಲ್ಲಿ ಎರಡು ಬಾರಿ ಹಾಲಿನ ದರವನ್ನ ಏರಿಕೆ ಮಾಡಿದೆ. ಸೊ ಎಷ್ಟೆಷ್ಟು ಹೆಚ್ಚಳ ಆಗಿದೆ ಅಂತ ನೋಡೋದಾದ್ರೆ,
ದುಬಾರಿ ಈ ದುಬಾರಿ ದುನಿಯಾದಲ್ಲಿ ಹೇಗಪ್ಪ ಬದುಕೋದು ಅಂತ ಜನ ಕಂಗಾಲಾಗಿರುವಾಗಲೇ ಗಾಯದ ಮೇಲೆ ಬರೆ ಎಂಬಂತೆ ಸರ್ಕಾರ ಮತ್ತೊಂದು ದರ ಏರಿಕೆ ಬರೆ ಹಾಕಿದೆ. ತರಕಾರಿ, ಹಣ್ಣು, ಹಾಲು, ವಿದ್ಯುತ್, ಮೆಟ್ರೋ, ಬಸ್ ಟಿಕೆಟ್, ಆಲ್ಕೋಹಾಲ್ ಬಳಿಕ ಇದೀಗ ಮತ್ತೆ ಹಾಲಿನ ದರ ಏರಿಕೆಯಾಗಿದೆ. ದರ ಏರಿಕೆ ಹೊರೆ ಮಧ್ಯೆ ಮತ್ತೊಂದು ಬರೆ. ನಂದಿನಿ ಹಾಲಿನ ದರ ಲೀಟರ್ಗೆ ನಾಲ್ಕು ರೂಪಾಯಿ ಹೆಚ್ಚಳ. ಎಸ್, ಬೆಲೆ ಏರಿಕೆ ಬಿಸಿಯಿಂದ ತತ್ತರಿಸಿ ಹೋಗಿರೋ ಗ್ರಾಹಕರಿಗೆ ಸರ್ಕಾರ ಮತ್ತೆ ಬಿಗ್ ಶಾಕ್ ನೀಡಿದೆ. ಮೊನ್ನೆ ತಾನೇ ಸಭೆ ನಡೆಸಿದ ಸಿಎಂ ಸಿದ್ದರಾಮಯ್ಯ ಹಾಲಿನ ದರ ಏರಿಕೆಗೆ ಒಪ್ಪಿಗೆ ಸೂಚಿಸಿರಲಿಲ್ಲ. ಆದ್ರೀಗ ನಂದಿನಿ ಹಾಲಿನ ದರ ಪ್ರತಿ ಲೀಟರ್ಗೆ ನಾಲ್ಕು ರೂಪಾಯಿ ಹೆಚ್ಚಿಸಿ ರಾಜ್ಯ ಸಚಿವ ಸಂಪುಟ ಅನುಮೋದನೆ ನೀಡಿದೆ.
ಒಂದು ಲೀಟರ್ ಹಾಲಿಗೆ ನಾಲ್ಕು ರೂಪಾಯಿ ಜಾಸ್ತಿ ಮಾಡಬೇಕು ಅಂತ ಹೇಳಿ, ಆ ನಾಲ್ಕು ರೂಪಾಯಿ ರೈತರಿಗೆ ರವಾನೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ, ಸಂಪೂರ್ಣವಾಗಿ ನಾಲ್ಕು ರೂಪಾಯಿ ರೈತರಿಗೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ. ಅದರಿಂದ ಇದು ಇವತ್ತು ಇದು ಏಪ್ರಿಲ್ ಒಂದನೇ ತಾರೀಕಿಂದ ಎಫೆಕ್ಟ್ ಬರುತ್ತೆ. ಏಪ್ರಿಲ್ ಒಂದರಿಂದ ನಾಲ್ಕು ರೂಪಾಯಿ ದರ ಜಾಸ್ತಿ ಮಾಡಿರ್ತಕ್ಕಂಥ ಏಪ್ರಿಲ್ ಒಂದರಿಂದ ಜಾರಿ ಆಗುತ್ತೆ.
ಒಂದನೇ ತಾರೀಕು ಏಪ್ರಿಲ್ನಿಂದ ನೂರು ಸಾವಿರ ಮಿಲಿ ಲೀಟರ್ ಹಾಲಿಗೆ ನಾಲ್ಕು ರೂಪಾಯಿಗಳನ್ನ ಹೆಚ್ಚಿಸ್ತಕ್ಕಂಥ ಒಂದು ತೀರ್ಮಾನವನ್ನ ಇವತ್ತು, ಅಂದ್ರೆ ತೀರ್ಮಾನ ತೆಗೆದುಕೊಂಡಿರೋರು ಇವ್ರುಗಳು, ಹಾಲು ಮಹಾಮಂಡಳದವರು, ಒಕ್ಕೂಟದವರು. ಅವ್ರು ಐದು ರೂಪಾಯಿ ಕೇಳ್ತಾ ಇದ್ರು. ಕಡೆಗೆ ಸರ್ಕಾರದಲ್ಲಿ ನಾಲ್ಕು ರೂಪಾಯಿ ಆದರೂ ಕೂಡ ಹೆಚ್ಚಿಸ್ತಕ್ಕಂಥ ತೀರ್ಮಾನವನ್ನ ಒಂದನೇ ತಾರೀಕಿನಿಂದ ಜಾರಿ ಬರೋ ರೀತಿಯಲ್ಲಿ ತೆಗೆದುಕೊಂಡಿದ್ದೇವೆ.
ಇನ್ನು ನಂದಿನಿಯ ಯಾವ್ಯಾವ ಹಾಲು ಎಷ್ಟೆಷ್ಟು ದುಬಾರಿಯಾಗಿದೆ ಅಂತ ನೋಡೋದಾದ್ರೆ, ನಂದಿನಿ ಮತ್ತಷ್ಟು ದುಬಾರಿ. ಟೌನ್ ಹಾಲು ಅರ್ಧ ಲೀಟರ್ ಇಪ್ಪತ್ನಾಲ್ಕು ರೂಪಾಯಿ ಇತ್ತು, ಹೊಸ ದರ ಇಪ್ಪತ್ತಾರು ರೂಪಾಯಿ ಆಗಿದೆ. ಒಂದು ಲೀಟರ್ಗೆ ನಲವತ್ತೆರಡು ರೂಪಾಯಿ, ಹೊಸ ದರ ನಲವತ್ತಾರು ರೂಪಾಯಿ. ಹೋಮೋಜಿನೆಸ್ ಟೋನ್ ಹಾಲು ಅರ್ಧ ಲೀಟರ್ಗೆ ಇಪ್ಪತ್ನಾಲ್ಕು ರೂಪಾಯಿ ಇತ್ತು, ಹೊಸ ದರ ಇಪ್ಪತ್ತಾರು ರೂಪಾಯಿ. ಒಂದು ಲೀಟರ್ಗೆ ನಲವತ್ಮೂರು ರೂಪಾಯಿ ಇದ್ದ ರೇಟ್ ಇದೀಗ ನಲವತ್ತೇಳು ರೂಪಾಯಿಗೆ ಏರಿಕೆಯಾಗಿದೆ. ಹೋಮೋಜಿನೆಸ್ಟ್ ಹಸುವಿನ ಹಾಲು ಅರ್ಧ ಲೀಟರ್ಗೆ ಹಳೆ ದರ ಇಪ್ಪತ್ತಾರು ರೂಪಾಯಿ, ಹೊಸ ದರ ಇಪ್ಪತ್ತೆಂಟು ರೂಪಾಯಿ. ಒಂದು ಲೀಟರ್ಗೆ ಹಳೆ ದರ ನಲವತ್ತಾರು ರೂಪಾಯಿ, ಹೊಸ ದರ ಐವತ್ತು ರೂಪಾಯಿ ಆಗಿದೆ. ಸ್ಪೆಷಲ್ ಹಾಲು ಅರ್ಧ ಲೀಟರ್ಗೆ ಇಪ್ಪತ್ತೇಳು ರೂಪಾಯಿ ಇತ್ತು, ಹೊಸ ದರ ಇಪ್ಪತ್ತೊಂಬತ್ತು. ಒಂದು ಲೀಟರ್ಗೆ ನಲವತ್ತೆಂಟು ರೂಪಾಯಿ ಇತ್ತು, ಇದೀಗ ಐವತ್ತೆರಡು ರೂಪಾಯಿಗೆ ಏರಿಕೆಯಾಗಿದೆ. ಶುಭಂ ಹಾಲು ಅರ್ಧ ಲೀಟರ್ಗೆ ಇಪ್ಪತ್ತೇಳು ರೂಪಾಯಿ ಇದ್ದ ದರ ಇದೀಗ ಇಪ್ಪತ್ತೊಂಬತ್ತು ರೂಪಾಯಿಗೆ ಏರಿಕೆಯಾಗಿದೆ. ಒಂದು ಲೀಟರ್ಗೆ ಐವತ್ತು ರೂಪಾಯಿ ಇತ್ತು, ಹೊಸ ದರ ಐವತ್ನಾಲ್ಕು ರೂಪಾಯಿ ಆಗಿದೆ. ಸಮೃದ್ಧಿ ಹಾಲು ಅರ್ಧ ಲೀಟರ್ಗೆ ಹಳೆ ದರ ಇಪ್ಪತ್ತೆಂಟು ರೂಪಾಯಿ, ಹೊಸ ದರ ಮೂವತ್ತು ರೂಪಾಯಿ. ಒಂದು ಲೀಟರ್ಗೆ ಐವತ್ತಾರು ರೂಪಾಯಿ, ಹೊಸ ದರ ಅರವತ್ತು ರೂಪಾಯಿ ಆಗಿದೆ. ನಂದಿನಿ ಹಾಲಿನ ದರ ಹೆಚ್ಚಿಸಿ ಇನ್ನೂ ವರ್ಷವಾಗಿಲ್ಲ, ಆಗ್ಲೇ ಮತ್ತೆ ದರ ಏರಿಕೆ ಮಾಡಿದ್ದು ಗ್ರಾಹಕರಿಗೆ ಮತ್ತಷ್ಟು ಹೊರೆಯಾಗಿದೆ. ರಾಜ್ಯಾದ್ಯಂತ ಸರ್ಕಾರದ ವಿರುದ್ಧ ಜನ ಆಕ್ರೋಶ ಹೊರಹಾಕ್ತಿದ್ದು ಬೆಲೆ ಏರಿಕೆಯಿಂದ ಕೆರಳಿ ಕೆಂಡವಾಗಿದ್ದಾರೆ. Bureau report, Republic Kannada.
ಈ ರೀತಿ ಇಷ್ಟೊಂದು ದರ ಏರಿಕೆ ಮಾಡಿ, ಲೀಟರ್ಗೆ ನಾಲ್ಕು ರೂಪಾಯಿ ಏರಿಕೆ ಮಾಡಿ ಜನಕ್ಕೆ ಸರ್ಕಾರ ಶಾಕ್ ಕೊಟ್ಟಿದೆ. ಸಾಮಾನ್ಯ ಜನರು ಇದ್ರ ಬಗ್ಗೆ ಏನ್ ಹೇಳ್ತಾರೆ, ಅವ್ರಿಗೆ ಎಷ್ಟರ ಮಟ್ಟಿಗೆ ಹೊರೆ ಆಗಿದೆ ಇದು, ಜನರ ಅಭಿಪ್ರಾಯ ಏನು? ಆ ಕುರಿತಾದ ರಿಪೋರ್ಟ್ ಇಲ್ಲಿದೆ.
ರಾಜ್ಯದ ಜನರ ತುಟಿಸುಟ್ಟ ಸರ್ಕಾರ. ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಜನರಿಗೆ ಶಾಕ್ ಮೇಲೆ ಶಾಕ್ ನೀಡ್ತಿದೆ. ಒಂದು ಕಡೆ ಗ್ಯಾರಂಟಿ ಹೆಸರಲ್ಲಿ ಜನರಿಗೆ ಫ್ರೀ ಭಾಗ್ಯಗಳನ್ನು ಕೊಟ್ರೆ, ಇನ್ನೊಂದೆಡೆ ಬೆಲೆ ಏರಿಕೆ ಮಾಡುವ ಮೂಲಕ ತಲೆಬಿಸಿ ತಂದಿಟ್ಟಿದೆ. ಬಸ್, ಮೆಟ್ರೋ, ವಿದ್ಯುತ್ ಬಳಿಕ ಇದೀಗ kmf ನಂದಿನಿ ಹಾಲಿನ ದರವನ್ನು ಕೂಡ ಹೆಚ್ಚಳ ಮಾಡಿದೆ. ಈ ಬಾರಿ ಪ್ರತಿ ಲೀಟರ್ ಹಾಲಿಗೆ ನಾಲ್ಕು ರೂಪಾಯಿ ಏರಿಕೆಯಾಗಿದ್ದು, ಜನರು ಸರ್ಕಾರದ ನಡೆಗೆ ಸಿಡಿದೆದ್ದಿದ್ದಾರೆ.
ಏರಿಕೆ ಹಣ ನೇರವಾಗಿ ರೈತರಿಗೆ ಸಿಗಲಿ,
ಮೆಟ್ರೋ ರೇಟು ತಪ್ಪು, ಕರೆಂಟಿನ ರೇಟು ತಪ್ಪೆ. ಹಾಲಿನ ದರದಲ್ಲಿ ರೈತರಿಗೆ ನೇರವಾಗಿ ಸಿಕ್ಕಿದ್ರೆ ಅದು ನಮಗೆ ತಪ್ಪನ್ಸಲ್ಲ, ಅರ್ಥ ಆಯ್ತಾ? ಮಧ್ಯವರ್ತಿಗಳಿಗೆ ಒಂದು ರೂಪಾಯಿ ಸಿಕ್ಕೋದ್ರಲ್ಲಿ ಐವತ್ತು ಪೈಸೆ ಸಿಕ್ಲಿ ಪರವಾಗಿಲ್ಲ. ಡೈರೆಕ್ಟ್ ಆಗಿ ನೇರ ನಿಟ್ಟ ನಿರಂತರ ಆಗಿ ರೈತರಿಗೆ ಸಿಕ್ಕಿದ್ರೆ ಪರವಾಗಿಲ್ಲ ಅಲ್ವರಾ? ಇವಾಗ ಅಲ್ಲಿ ಮೂವತ್ತೈದು ರೂಪಾಯಿ ಇರೋದು ನೀವು ಮೂವತ್ತು ರೂಪಾಯಿ ಮಧ್ಯವರ್ತಿಗಳು ತಯಾರು ಮಾಡೋದ್ರಲ್ಲಿ ಅಲ್ಲೇ ಹೋಗ್ಬಿಟ್ಟು ರೈತರಿಗೆ ಒಂದ್ ರೂಪಾಯಿ ಸಿಕ್ಬಿಟ್ರೆ ಏನ್ ಸಿಕ್ಕುತ್ತೆ ಪ್ರಯತ್ನ ಅಲ್ವರಾ?
ಮಧ್ಯವರ್ತಿಗಳ ಜೇಬು ಸೇರದಿರಲಿ ಹಣ.
ಕಾರಣಕ್ಕೂ ಯಾರಿಗೂ ಸಿಗಬಾರ್ದು. ರೈತರಿಗೆ ಡೈರೆಕ್ಟ್ ಆಗಿ ಹೋಗಿ ಸಿಕ್ಕಿದ್ರೆ ರೈತರು ಉದ್ಧಾರ ಆಯ್ತಾರೆ, ಇನ್ನು ಹಾಲಿನ ದರ ಜಾಸ್ತಿ ಬರುತ್ತೆ, ಅವ್ರಿಗೂ ಖುಷಿ ಬೀಳುತ್ತೆ. ಇವಾಗ ಹಾಲಿನ ಮೇವೆಲ್ಲ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಹಾಲಿನ ದರ ಜಾಸ್ತಿ ಮಾಡಿರೋದ್ರಿಂದ ಏನ್ ಪ್ರಾಬ್ಲಮ್ ಏನ್ ಆಗಲ್ಲ. ಅದು ಮಧ್ಯವರ್ತಿಗೆ ಯಾರಿಗೂ ದುಡ್ಡು ಸಿಗಬಾರ್ದು, ಡೈರೆಕ್ಟ್ ಆಗಿ ರೈತರಿಗೆ ಸಿಕ್ಕಿದ್ರೆ ಒಳ್ಳೇದಿದು.
ದರ ಏರಿಕೆಯಿಂದ ಸರ್ಕಾರಕ್ಕೆ ಲಾಭ.
ಇಲ್ಲ ಬ್ರದರ್, ಏನಾಗಿದೆ ಈಗ ದರ ಏರಿಕೆಯಿಂದ ಬರೀ ಇದರಲ್ಲಿ ಯಾರಿಗೆ ರೈತರಿಗೆ ಲಾಭ ಇಲ್ಲ, ಮತ್ತೆ ಗ್ರಾಹಕರಿಗೆ ಲಾಭ ಇಲ್ಲ. ಇದರಿಂದ ಸರ್ಕಾರಕ್ಕೆ ಲಾಭ ಹೊರತು ಬೇರೆ ಯಾರಿಗೂ ತೊಂದರೆ ಇದರಿಂದ ಲಾಭ ಇಲ್ಲ. ದಯವಿಟ್ಟು ಸರ್ಕಾರ ಅರ್ಥ ಮಾಡ್ಕೊಂಡು ಗ್ರಾಹಕರಿಗಾಗಲಿ ರೈತರಿಗಾಗಲಿ ಅನುಕೂಲ ಆಗೋ ಥರ ಮಾಡ್ಕೊಡ್ಬೇಕು. ಇದರಿಂದ ಇವರು ಫ್ರೀ ಭಾಗ್ಯ ಅಂತ ಕೊಟ್ಕೊಂಡು ಗ್ರಾಹಕರಿಗೆ ತೊಂದರೆ ಆಗ್ತಾ ಇದೆ. ಇದರಿಂದ ತುಂಬಾ ತೊಂದರೆ ಆಗ್ತದೆ. ಹಾಗಾಗಿ ಇದು ರೇಟ್ ಕೂಡಲೇ ಕಮ್ಮಿ ಮಾಡಬೇಕು ಅಂತ ಕೇಳ್ತೀವಿ.
ಒಟ್ಟಾರೆ ರಾಜ್ಯ ಸರ್ಕಾರ ರೈತರಿಗೆ ಪ್ರೋತ್ಸಾಹ ನೀಡುವ ಉದ್ದೇಶದಿಂದ ದರ ಏರಿಕೆಯೇನೋ ಮಾಡಿದೆ. ಆದರೆ ಇದರಿಂದ ಗ್ರಾಹಕರಿಗೆ ಬರ ಎಳೆದಂತಾಗಿದ್ದು, ಈ ಬಗ್ಗೆ ಜನಸಾಮಾನ್ಯರಲ್ಲಿ ಪರ ವಿರೋಧ ಕೇಳಿ ಬರ್ತಿದೆ. ಅರವಿಂದ್, republic Kannada, ಬೆಂಗಳೂರು.
ನಮಸ್ಕಾರ, ಇದು ಎಂಟಕ್ಕೆ ಎಂಟು, ನಾನು ಶ್ರೀಲಕ್ಷ್ಮಿ ಅಭಿಜಿತ್. ವೀಕ್ಷಕರೇ, ಹಾಲಿನ ದರ ಇವತ್ತು ನಾಲ್ಕು ರೂಪಾಯಿ ಏರಿಕೆ ಆಗಿರೋದ್ರಿಂದ ಪ್ರತಿ ಲೀಟರ್ಗೆ ಕಾಫಿ ಟೀ ಪ್ರಿಯರಿಗೆ ಇದು ಶಾಕ್. ಯಾಕಂತಂದ್ರೆ ಇನ್ಮುಂದೆ ಕಾಫಿ ಟೀ ಗ್ರಾಹಕರ ಬಾಯಿ ಸುಡಲಿದೆ. ಕಾಫಿ ಟೀ ದರದಲ್ಲಿ ಎರಡರಿಂದ ಮೂರು ರೂಪಾಯಿ ಏರಿಕೆ ಆಗುವ ಸಾಧ್ಯತೆ ಇದೆ. ರಿಪಬ್ಲಿಕ್ ಕನ್ನಡಕ್ಕೆ ಆ.